amruthavarshini Rajini ವಿವಾಹ ಫೋಟೋಸ್ ಇಲ್ಲಿದೆ ನೋಡಿ. ಅಮೃತವರ್ಷಿಣಿ ಧಾರಾವಾಹಿಯ ರಜನಿ ಕಿರುತೆರೆ ವೀಕ್ಷಕರಿಗೆ ಚಿರಪರಿಚಿತರು. ಅವರು ಈಗ ಹೊಸ ಬಾಳಿಗೆ ಕಾಲಿಟ್ಟಿದ್ದಾರೆ. ಅರುಣ್ ಅವರ ಜೊತೆ ವಿವಾಹವನ್ನ ಆಗಿದ್ದಾರೆ. ಆಪ್ತರು ಬಂದು ಅವರಿಗೆ ಹಾರೈಸಿದ್ದಾರೆ. ಆ ಸಂದರ್ಭದ ಫೋಟೋಗಳು ಇಲ್ಲಿವೆ ನೋಡಿ ವೀಕ್ಷಕರೇ. ಈ ದಂಪತಿಗೆ ಸದ್ಯ ಎಲ್ಲರೂ ಶುಭ ಹಾರೈಸುತ್ತಿದ್ದಾರೆ. ಅಮೃತವರ್ಷಿಣಿ ಧಾರಾವಾಹಿಯ ನಟಿ ರಜನಿ ಅವರು ಹೊಸ ಜೀವನಕ್ಕೆ ಕಾಲಿಟ್ಟಿದ್ದು, ಜಿಮ್ ಟ್ರೈನರ್ ಅರುಣ್ ವೆಂಕಟೇಶ್ ಜೊತೆ ವಿವಾಹವನ್ನ ಆಗಿದ್ದಾರೆ. ಈ ಮದುವೆ ನಡೆದಿದ್ದು ನವ ದಂಪತಿಗೆ ಎಲ್ಲರೂ ಶುಭ ತಿಳಿಸಿದ್ದಾರೆ. ಅರುಣ್ ಹಾಗೂ ರಜನಿ ಮಧ್ಯೆ ತುಂಬಾನೇ ಹಳೆಯ ಪರಿಚಯ ಇದೆ. ಇವರು ಕಳೆದ ಎರಡು ವರ್ಷಗಳಿಂದ ಒಟ್ಟಾಗಿ ರೀಲ್ಸ್ ಮಾಡ್ತಿದ್ರು. ಅವರ ರೀಲ್ಸ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ವೈರಲ್ ಆಗ್ತಿದ್ವು. ಈ ಮೊದಲು ನಿಮ್ಮಿಬ್ಬರ ಮಧ್ಯೆ ಪ್ರೀತಿ ಇದೆಯಾ ಅಂತ ಕೇಳಿದಾಗ ರಜನಿ ಅವರು ಅಡ್ಡಗೋಡೆಯ ಮೇಲೆ ದೀಪ ಇಟ್ಟಿದ್ರು. ನಾವಿಬ್ರು ಫ್ರೆಂಡ್ಸ್ ಅಷ್ಟೇ, ಗೆಳೆಯರನ್ನೇ ಮದುವೆ ಆದ್ರೂ ಬೆಸ್ಟ್ ಅಲ್ವಾ, ಅವರಿಗೆ ನಮ್ಮ ಕಷ್ಟ ಸುಖ ಗೊತ್ತಿರುತ್ತೆ ಅಂತ ರಜನಿ ಹೇಳಿದ್ರು. ಇಂದು ನಡೆದ ಮದುವೆಯಲ್ಲಿ ಆಪ್ತರು, ಗೆಳೆಯರು, ಕುಟುಂಬದವರು ಹಾಜರಿ ಆಗಿದ್ರು. ಅರುಣ್ ಹಾಗೂ ರಜನಿ ವಿವಾಹದ ಫೋಟೋಗಳನ್ನ ನೋಡಿ ಫ್ಯಾನ್ಸ್ ಖುಷಿ ಪಟ್ಟಿದ್ರು. ಈ ಫೋಟೋಗಳು ಗಮನ ಸೆಳೆಯುವ ರೀತಿಯಲ್ಲಿ ಇದೆ. ರಜನಿ ಹಾಗೂ ಅರುಣ್ ಅವರದ್ದು ಪ್ರೇಮ ವಿವಾಹ. ಮನೆಯವರ ಒಪ್ಪಿಗೆ ಪಡೆದ ಬಳಿಕವೇ ಮದುವೆ ಆಗಿದ್ದಾರೆ. ರಜನಿ ಕೆಲವು ಸಿನಿಮಾ ಹಾಗೂ ಧಾರಾವಾಹಿಗಳಲ್ಲಿ ನಟಿಸಿದ್ದಾರೆ. ಅರುಣ್ ಅವರು ಜಿಮ್ ಟ್ರೈನರ್ ಆಗಿದ್ದಾರೆ. ಇವರು ಇನ್ನಷ್ಟೇ ತಮ್ಮ ಲವ್ ಸ್ಟೋರಿ ರಿವೀಲ್ ಮಾಡಬೇಕಿದೆ. ನಾವಿಬ್ಬರು ಪ್ರೇಮಿಗಳಲ್ಲ, ಜಸ್ಟ್ ಫ್ರೆಂಡ್ಸ್, ಬೆಸ್ಟ್ ಫ್ರೆಂಡ್ಸ್ ಎನ್ನುವವರ ಬಳಿಕ ಮದುವೆ ಆಗಿರುವ ಸಾಕಷ್ಟು ಉದಾಹರಣೆಗಳಿವೆ. ಕನ್ನಡ ಕಿರುತೆರೆ ನಟಿ ರಜನಿ ಹಾಗೂ ಜಿಮ್ ಟ್ರೈನರ್ ಅರುಣ್ ನಡುವೆ ಲವ್ವಿ ಡವ್ವಿ ನಡೀತಿದೆ ಎನ್ನುವ ಊಹಾಪೋಹಗಳು ಇತ್ತು. ಆತರ ಏನೂ ಇಲ್ಲ, ನಾವು ಫ್ರೆಂಡ್ಸ್ ಮಾತ್ರ ಅಂತ ರಜನಿ ಹೇಳಿಕೊಂಡಿದ್ರು. ಇದೀಗ ಸದ್ದಿಲ್ಲದೆ ಇಬ್ಬರು ಮದುವೆ ಆಗಿದ್ದಾರೆ. ಪೋಷಕರು ಹಾಗೂ ಆಪ್ತರ ಸಮ್ಮುಖದಲ್ಲಿ ನಟಿ ರಜನಿ ಹಾಗೂ ಅರುಣ್ ವೆಂಕಟೇಶ್ ಮದುವೆ ನಡೆದಿದೆ. ಇಬ್ಬರು ಇನ್ಸ್ಟಾಗ್ರಾಂನಲ್ಲಿ ಫನ್ನಿ ರೀಲ್ಸ್ ಮಾಡುವ ಮೂಲಕ ಗಮನವನ್ನ ಸೆಳೆದಿದ್ರು. ಅದನ್ನು ನೋಡಿದಾಗಲೆಲ್ಲ ಇಬ್ಬರು ಡೇಟಿಂಗ್ ಮಾಡ್ತಿದ್ದಾರೆ ಎಂದು ಭಾವಿಸಿದ್ರು ಅಭಿಮಾನಿಗಳು. ಆದರೆ ಅದನ್ನ ಒಪ್ಪಿಕೊಳ್ತಿರ್ಲಿಲ್ಲ. ಈಗ ಇಬ್ಬರು ಹೊಸ ಬಾಳಿಗೆ ಕಾಲಿಟ್ಟಿದ್ದಾರೆ. ಅದಕ್ಕೆ ಸಂಬಂಧಿಸಿದ ಫೋಟೋಗಳು ಇದಾಗಿರುತ್ತೆ ಸ್ನೇಹಿತರೆ. ಅಮೃತವರ್ಷಿಣಿ ಧಾರಾವಾಹಿಯಲ್ಲಿ ನಟಿಸಿ ರಜನಿ ಮನೆ ಮಾತಾಗಿದ್ರು. ಬಳಿಕ ಹಿಟ್ಲರ್ ಕಲ್ಯಾಣ ಧಾರಾವಾಹಿಯ ಅಂತರ ಪಾತ್ರದಲ್ಲಿ ಗಮನ ಸೆಳೆದಿದ್ರು. ಇತ್ತೀಚೆಗೆ ನೀ ಇರೋದಿಕ್ಕೆ ಜೊತೆಯಲ್ಲಿ ಎಂಬ ಹೊಸ ಧಾರಾವಾಹಿಯಲ್ಲಿ ಬಣ್ಣ ಹಚ್ಚಿದ್ರು. ಅದೇ ಸಮಯದಲ್ಲಿ ಮಾಧ್ಯಮಗಳ ಜೊತೆ ಮಾತನಾಡುತ್ತಾ ನಾನು ಅರುಣ್ ಫ್ರೆಂಡ್ಸ್ ಅಂತ ಹೇಳಿಕೊಂಡಿದ್ರು. ಇಬ್ಬರು ಮದುವೆ ಆಗಿದ್ದಾರೆ ಎಂಬ ಸಾಕಷ್ಟು ಜನ ಭಾವಿಸಿದ್ರು. ಗಂಡ ಹೆಂಡತಿ ಸೇರಿ ಒಟ್ಟಿಗೆ ರೀಲ್ಸ್ ಮಾಡ್ತಿದ್ದಾರೆ ಅಂದ್ಕೊಂಡಿದ್ರು. ಈ ಬಗ್ಗೆ ಪ್ರಶ್ನೆ ಕೇಳಿದಾಗ ಯಾರನ್ನು ಕರೆಯದೆ ಮದುವೆ ಆಗ್ತೀನಾ, ಕದ್ದು ಮುಚ್ಚಿ ಮದುವೆ ಯಾಕಾಗ್ಬೇಕು, ಮದುವೆ ಅನ್ನೋದು ಖುಷಿಯ ವಿಚಾರ, ಎಲ್ಲರಿಗೂ ಹೇಳ್ತೀನಿ, ಇನ್ನೂ ಮದುವೆ ಆಗಿಲ್ಲ, ಅದೆಲ್ಲ ಬರೀ ಗಾಸಿಪ್ ಅಷ್ಟೇ, ನಾವಿಬ್ಬರು ಗಂಡ ಹೆಂಡತಿ ಅಲ್ಲ, ಫ್ರೆಂಡ್ಸ್ ಅಷ್ಟೇ ಅಂತ ರೀಲ್ಸ್ ಮಾಡೋಕೆ ವಿಡಿಯೋ ಪಾರ್ಟ್ನರ್ ಅಷ್ಟೇ ಅಂತ ಹೇಳಿಕೊಂಡಿದ್ರು.